ಹಾಯ್, ಹಲೋ, ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? Good morning, welcome to my Beladingalu Tulu and Kannada vlogs. ಈಗ ನಾನು ಮಾರ್ನಿಂಗ್ ರೂಟೀನ್ ಮದ್ಯಾಹ್ನದ ಅಡಿಗೆಯೊಂದಿಗೆ. ಯಾಕೆ ಇಷ್ಟು ಬೇಗ ಅಡಿಗೆ? ತಿಂಡಿ ಆಗಬೇಕು, ಅಡಿಗೆ ಆಗಬೇಕು. ಇವಾಗ 7:30ಗೆ ಎದ್ದದ್ದು ನಾನು, ಯಾಕಂದರೆ ಸ್ವಲ್ಪ ಲೇಟ್ ಎದ್ದೆ, ಮಕ್ಕಳಿಗೆ ರಜೆ ಉಂಟಂತ. ಇದು ಈಗ ಮಾರ್ನಿಂಗ್ ಅಡಿಗೆ ಮಕ್ಕಳ ಅಡಿಗೆಯೊಂದಿಗೆ. ಯಾಕೆ ಇಷ್ಟು ಬೇಗ ಅಡಿಗೆ, ಇಷ್ಟು ಬೇಗ ಯಾಕೆ ಅಡಿಗೆ ಅಂದರೆ, ನನ್ನ ಯಜಮಾನರಿಗೆ ಟಿಫಿನ್ ತಗೊಂಡು ಹೋಗಲಿಕ್ಕೆ ಉಂಟು. ಅದಕ್ಕೆ ಮಧ್ಯಾಹ್ನದ ಅಡಿಗೆ ಮತ್ತು ಟಿಫಿನ್ ಎರಡು ಒಟ್ಟಿಗೆ ಮಾಡಿ ನಿಮಗೆ ತೋರಿಸ್ತೀನಿ. ಇವಾಗ ಸ್ಟಾರ್ಟ್ ಮಾಡುವ. ವಿಡಿಯೋವನ್ನು ನೋಡ್ತಾ ಹೋಗಿ. ವಿಡಿಯೋದಲ್ಲಿ ಏನೇನು ಬರ್ತದೆ ಅಂತ ನಿಮ್ಗೆ ಗೊತ್ತಾಗುತ್ತೆ, ಏನೇನು ಮಾಡ್ತೀನಿ ಅಂತ ಗೊತ್ತಾಗುತ್ತೆ. ವಿಡಿಯೋವನ್ನು ನೋಡ್ತಾ ಹೋಗಿ. Let's go. ಮೊದಲಿಗೆ ರೈಸಿಗೆ ಇಡ್ತೀನಿ, ಅನ್ನಕ್ಕೆ ಇಡ್ತೀನಿ. ನೋಡಿ, ಅದನ್ನು ತೊಳ್ಕೊಂಡು ಬರ್ತೀನಿ. ಅನ್ನಕ್ಕೆ ಇಟ್ಟು ಮೊದಲು ಅನ್ನಕ್ಕೆ ಇಡ್ತೀನಿ. ಇಲ್ಲಿ ಈ ಇದರಲ್ಲಿ ರೈಸಿಗೆ ಇಡ್ತೀನಿ. ಅದರಲ್ಲಿ ರೈಸಿಗೆ ಇಟ್ಟರೆ ಕೆಲಸ ಇರುತ್ತೆ ತುಂಬ. ತಿಂಡಿ ಕೂಡ ಆಗಬೇಕು. ತಿಂಡಿ ಅಂದರೆ ಮಕ್ಕಳಿಗೆ ತಿಂಡಿ ಬೇಕಲ್ವಾ? ಅದಕ್ಕೆ ನಾನು ನೀರು ದೋಸೆಗೆ ಗ್ರೈಂಡ್ ಮಾಡಿ ಇಟ್ಟಿದ್ದೀನಿ ಫ್ರಿಜ್ಜಲ್ಲಿ. ನಾನು ನೀರು ದೋಸೆಗೆ ಗ್ರೈಂಡ್ ಮಾಡಿರೋದು ಫ್ರಿಜ್ಜಲ್ಲಿ ಇಡ್ತೀನಿ. ಅದು ಯಾರು ಅನ್ಕೋಬೇಡಿ, ಯಾಕಂದರೆ ಫ್ರಿಜ್ಜಲ್ಲಿ ಇಟ್ಟರೆ ನಮಗೆ ಬೇಗ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ಫ್ರಿಜ್ಜಲ್ಲಿ ಇಡ್ತೀನಿ ನೀರು ದೋಸೆಗೆ ಗ್ರೈಂಡ್. ಅದಕ್ಕೆ ಉಪ್ಪಾಕಿ ಕಲಸಿದ್ರೆ ಆಯಿತು. ಫ್ರಿಜ್ಜಲ್ಲಿ ಇಟ್ಟರೆ ಬೇಗ ಬೇಗ ಅಡುಗೆ ಆಗುತ್ತೆ ನಮ್ಮದು. ಅದಕ್ಕೆ ಫ್ರಿಜ್ಜಲ್ಲಿ ಇಟ್ಟು ಮಾಡ್ತೀನಿ ನಾನು. ಯಾರೇನು ಅನ್ಕೋಬೇಡಿ. ಫ್ರಿಜ್ಜಲ್ಲಿ ನೈಟ್ ಕಡ್ದಿರ್ತೀನಿ, ಗ್ರೈಂಡ್ ಮಾಡಿರ್ತೀನಿ. ಮತ್ತು ಮಾರ್ನಿಂಗ್ ಎದ್ದು ಮಾಡಲಿಕ್ಕೆ ನನಗೆ ಈಸಿ ಆಗುತ್ತೆ ಅಲ್ವಾ. ಕೆಲವೊಂದು ಸರ್ತಿ ಮಾರ್ನಿಂಗ್ ಲೈಟ್ ಇರಲ್ಲ, ಅದಕ್ಕೆ ಫ್ರಿಜ್ಜಲ್ಲಿಟ್ಟು ಮಾಡ್ತೀನಿ. ಇದಕ್ಕೆ ಉಪ್ಪಾಕಿ ಕಲಸಿದ್ರೆ ಆಯಿತು. ರೈಸ್ ಆಗ್ತಾ ಇರ್ತದೆ, ಇಲ್ಲಿ ದೋಸೆ ಆಗ್ತಾ ಇರ್ತದೆ. ಮತ್ತು ಒಂದು ಚಿಕನಿಗೆ ಚಿಕನ್ ತಂದಿದ್ದೀನಿ. ನಿನ್ನೆ ಸಂಜೆನೇ ತಂದಿಟ್ಟೆ, ಯಾಕಂದರೆ ಸಂಡೇ ಇವತ್ತು. ಇನ್ನು ಎರಡು ಒಂದೇ ದಿನ ಮಕ್ಕಳಿಗೆ ರಜೆ ಇರೋದು, ಮತ್ತೆ ರಜೆ ಇಲ್ಲ. ದೋಸೆಗೆ ನೋಡಿ, ನೀವು ಅನ್ಕೋಬೋದು ರೈಸ್ ಅದೆಲ್ಲ, ಅದು ಮಾರ್ನಿಂಗ್ ತಿಂಡಿ ಬೇಕೇ ಅಲ್ವಾ? ಎಷ್ಟೇ ಮಾರ್ನಿಂಗ್ ಅಡಿಗೆಯನ್ನು ಮಾಡಿದ್ರು ಮಾರ್ನಿಂಗ್ ತಿಂಡಿ ಬೇಕು ನೋಡಿ. ಯಾವಾಗಲೂ ನೀರು ದೋಸೆಯ, ನೀರು ದೋಸೆಯ, ಈಸಿಯಾಗಿರುವ ದೋಸೆ ನೀರು ದೋಸೆ, ಈಸಿಯಾಗಿರುವ ದೋಸೆ ನೀರು ದೋಸೆ ಅಲ್ವಾ? ಅದೊಂದು ಬೇಗನೆ ಆಗುವಂಥದ್ದು. ಅದಕ್ಕೆ ನೀರು ದೋಸೆ ಮತ್ತು ಇಡ್ಲಿ ಎರಡು ಇದ್ದರೆ ಸಾಕು, ಬೇಗ ಬೇಗ ಅಡುಗೆ ಆಗುತ್ತೆ. ಈಸಿಯಾಗಿರುವ ದೋಸೆ ನೀರು ದೋಸೆ. ಸ್ವಲ್ಪ ಇದು ಬೇಗ ಬೇಗ ಮಾಡ್ತೀನಿ. ಅಡುಗೆ ಮಾಡಲಿಕ್ಕೆ ಹೆಚ್ಚು ಟೈಮ್ ಏನು ಬೇಕಾಗಿಲ್ಲ, ಸ್ವಲ್ಪ ಇದ್ದರೆ ಸಾಕು. ಸ್ವಲ್ಪ ಟೈಮ್ ಇದ್ದರೆ ಸಾಕು, ಅಡುಗೆ ಪಟ್ ಪಟ್ ಆಗುತ್ತೆ. ಹೆಚ್ಚೇನಿಲ್ಲ, ಕಟ್ ಮಾಡೋದೇ ಒಂದು ಕಷ್ಟ. ತೆಂಗಿನಕಾಯಿ ಇದು ಮಾಡೋದು, ಕಟ್ ಮಾಡೋದು ಅದೇ ಒಂದು ಕಷ್ಟ ನನಗೆ. ಮತ್ತೆ ಏನು ಕಷ್ಟ ಇರುವುದಿಲ್ಲ ನನಗೆ. ಈರುಳ್ಳಿ ಕಟ್ ಮಾಡೋದಂದರೆ ತುಂಬ ಕಷ್ಟ ಆಗುತ್ತೆ. ತೆಂಗಿನಕಾಯಿ ತುರಿಯುವುದು ಯಪ್ಪೋ ಎಷ್ಟು ಕಷ್ಟವಾ ಶ. ಮತ್ತೆ ಏನು ಕಷ್ಟ ಇಲ್ಲ ನನಗೆ. ಅದೆಲ್ಲ ರೆಡಿ ಇದ್ದರೆ ನನ್ನ ಅಡಿಗೆ ಬೇಗ ಆಗುತ್ತೆ. ತೆಂಗಿನಕಾಯಿ ಎಲ್ಲ ರೆಡಿ ಇದ್ದರೆ ಬೇಗ ಅಡಿಗೆ ನಾನು. ಮ್ಯಾಂಗ್ಳೂರ್ ಸ್ಟೈಲ್ ಚಿಕನ್ ಸುಕ್ಕ ಮಾಡ್ತೀನಿ. ರೆಸಿಪಿಯನ್ನು ತೋರಿಸಲ್ಲ, ಸ್ವಲ್ಪ ಸ್ವಲ್ಪ. ಇವತ್ತು ಮಾರ್ನಿಂಗ್ ನಿಮ್ಮ ಮದ್ಯಾಹ್ನದ ಅಡಿಗೆಯೊಂದಿಗೆ ಸ್ಟಾರ್ಟ್ ಮಾಡಿದ್ದೀನಿ. ನಾನು ಯಾಕೆ, ನಾನೊಂದು ವಿಷಯ ಮಾತಾಡಬೇಕಂತ ನಿಮ್ಮ ಹತ್ರ ಇದ್ದೀನಿ. ನಾನು ಯಾಕೆ ವೀಡಿಯೋಸ್ ಮಾಡಿಲ್ಲ, ನಂದು ಪಿನ್ ಬಂದಿದ್ದು ಯಾವುದರದ್ದು ಕೂಡ ವೀಡಿಯೋಸ್ ಮಾಡಿಲ್ಲ, ಯಾಕೆ, ಯಾಕಾಗಿರ್ಬೋದು? ಯಾಕಂದರೆ ಮಕ್ಕಳು ಮನೆಯಲ್ಲಿದ್ದಾರೆ, ಮಾಡಲಿಕ್ಕೆ ಟೈಮ್ ಸಿಕ್ಕಿಲ್ಲ. ಟೈಮ್ ಯಾಕೆ ಸಿಕ್ಕಿಲ್ಲ ಅಂದರೆ ಮಕ್ಕಳು ಮಾತಾಡುವಾಗ ತುಂಬ ಸೌಂಡೆಲ್ಲ ಮಾಡ್ತಾರೆ. ಅದು ಮಕ್ಕಳು ಇಲ್ಲದೆ ಇರುವಾಗ ನಾವು ಮಾಡಬೇಕಾಗಿರುವ ಕೆಲಸ. ಅದಕ್ಕೆ ನಾನು ಇದರದ್ದು ವೀಡಿಯೋಸ್ ಮಾಡಿಲ್ಲ. ಯಾವುದರದ್ದು ಮೌನ ಆಗಿದ್ದು, ಪಿನ್ ಬಂದಿದ್ದೆಲ್ಲ ಏನೂ ಮಾಡಿಲ್ಲ. ಮಕ್ಕಳು ಸ್ಕೂಲ್ ಸ್ಟಾರ್ಟ್ ಆದಮೇಲೆ ನಾನು ಅದರ ವೀಡಿಯೋ ಒಂದೊಂದೇ ಹಾಕ್ತೀನಿ. ಮಂಗಳವಾರದಿಂದ ಸ್ಟಾರ್ಟ್ ಮಾಡ್ತೀನಿ ವೀಡಿಯೋ ಮಾಡಲಿಕ್ಕೆ. ಯಾಕೆ ನಾನು ಪಿನ್ ಬಂದಿದ್ದು, ವಿಡಿಯೋ ಮಾಡಿಲ್ಲ ಅಂತ ಗೊತ್ತಾಗಿರ್ಬೋದಲ್ವಾ? ನನ್ನ ಮಕ್ಕಳು ನೋಡಿ, ಇಲ್ಲಿ ಚಿಕನಿಗೆಲ್ಲ ರೆಡಿ ಮಾಡಿರ್ತೀನಿ. ಈರುಳ್ಳಿ, ಟೊಮೆಟೊ ಎಲ್ಲ ತೋರಿಸ್ತೀನಿ. ಮತ್ತು ಏನೇನೆಲ್ಲ ತಗೊಂಡಿದ್ದೀನಿ ಫ್ರೈ ಮಾಡುವಾಗ. ನೋಡಿ, ಚಿಕನ್ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇಲ್ಲಿ ನೀರು ದೋಸೆ ಒಂದು ಆಗ್ತಾನೇ ಇಲ್ಲ ಅಲ್ವಾ? ಎಷ್ಟು ಮಾಡಿದರೂ ನೀರು ದೋಸೆ ಆಗಲ್ಲ. ಅಂದೆ ನಾನು, ಈಸಿ ಈಸಿ ಅಂತೀನಲ್ವ? ಇಲ್ಲಪ್ಪ, ನೀರು ದೋಸೆ ಚುಯಿಂಗ್ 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 ಮಾಡ್ತಾನೆ ಇರಬೇಕು. ತುಂಬ ಕಷ್ಟ. ನಿಮಗೊಂದು ನಾನು ರೈಸ್ ಮಾಡುವಾಗ, ಅನ್ನ ಮಾಡುವಾಗ ನಾನು ಗ್ಯಾಸನ್ನು ಹೇಗೆ ಉಳಿತಾಯ ಮಾಡ್ಬೋದು ಅಂತ ಇವಾಗ ತೋರಿಸ್ಕೊಡ್ತೀನಿ ನೋಡಿ. ಗ್ಯಾಸನ್ನು ಹೇಗೆ ಉಳಿತಾಯ ಮಾಡ್ಬೋದು ರೈಸ್ ಮಾಡುವಾಗ. ನನ್ನ ತಲೆ ಅರ್ಧ ತೋರುತ್ತೆ, ಪರವಾಗಿಲ್ಲ, ಮುಖ ಅದು ತೋರುತ್ತೆ ಅಲ್ವಾ? ಹೇಗೆ ಉಳಿತಾಯ ಮಾಡ್ಬೋದು ನೋಡಿ. ಈಗ ಗ್ಯಾಸು ಈಗ ಉಳಿತಾಯ ಆಗಬೇಕಲ್ವಾ? ಇದು ಕುದಿ ಬರ್ತುಂಟಲ್ವಾ? ಇಲ್ಲಿಗೆ ಬಾಯಿ ಇಡುವ, ಮುಚ್ಚಿಡುವ. ಮುಚ್ಚಿಟ್ಟು ಗ್ಯಾಸ್ ಬಂದ್ ಮಾಡಿ ಒಂದು ಅರ್ಧ ಗಂಟೆ ಇಲ್ಲಾಂದರೆ 10 ನಿಮಿಷ, 20 ನಿಮಿಷ ಆದರೂ ಬಿಡಿ, ನಿಮ್ಮ ರೈಸ್ ಬೇಯುತ್ತೆ. 20 ನಿಮಿಷ ಬಿಟ್ಟು ಮತ್ತೆ ಒಂದು ಕುದಿ ಬರೆಸಿ, ಆವಾಗ ರೈಸ್ ರೆಡಿ ಆಗುತ್ತೆ. ಬಂದ್ ಮಾಡಿದೆ ನೋಡಿ, ಗ್ಯಾಸ್ ಬಂದ್ ಮಾಡಿದೆ, ಮುಚ್ಚಿಟ್ಟಿದ್ದೀನಿ. ಈಗ ಇನ್ನು ಒಂದು 10-20 ನಿಮಿಷದಲ್ಲಿ ಅದು ಬೇಯುತ್ತೆ. ನಾನು ಅರ್ಧ ಗಂಟೆ ಬಿಡೋದಿಲ್ಲ, ನನಗೆ ಟೈಮ್ ಇಲ್ಲ. 20 ನಿಮಿಷ ಬಿಟ್ಟು ಬಿಡ್ತೀನಿ, ಅದು ಬೇಯುತ್ತೆ. ನನ್ನಷ್ಟಿಗೆ ನಾನು ಬೇರೆ ಕೆಲಸ ಮಾಡ್ತೀನಿ. ಗ್ಯಾಸ್ ಉಳಿತಾಯ ಅದು ಎಂತಕ್ಕೆ? ನಮಗೆ ಊರಲ್ಲಿ ಆದರೆ ಸೌದೆ ಒಲೆ ಅದು ಇದು ಇದೆಲ್ಲ ಇರುತ್ತೆ. ಆದರೆ ನಮಗೆ ಇಲ್ಲಿ ಎಲ್ಲವೂ ಗ್ಯಾಸಲ್ಲಿ ಮಾಡಬೇಕು. ಎಲ್ಲ ರೈಸು, ವೈಟ್ ರೈಸ್ ಆಗಲಿ, ವೈಟ್ ರೈಸ್ ಇದು ಇನ್ನೊಂದು ವೈಟ್ ರೈಸ್ ಉಂಟಲ್ವ, ಅದು ಬೇಗ ಬೇಯುತ್ತೆ. ಇದು ನಮ್ಮದು ಕೂಡ ವೈಟ್ ರೈಸ್ ಬೇಯುವುದಿಲ್ಲ, ಅದಕ್ಕೆ ಹೀಗೆ ಮಾಡ್ತೀನಿ. ಮತ್ತು ನಮ್ಗೆ ನೋಡಿ, ಯಜಮಾನ್ರಿಗೆ ಮತ್ತು ನನಗೆ ದೋಸೆ, ಇದು ಮಕ್ಕಳಿಗೆ, ಇದಿಬ್ಬರು ಮಕ್ಕಳಿಗೆ ದೋಸೆ ಎಲ್ಲ ಆಯಿತು. ದೋಸೆ ಆಯಿತು, ಇನ್ನು ಚಿಕನ್ಗೆ ರೆಡಿ ಮಾಡುವ. ಬಂದ್ ಮಾಡುವ ಗ್ಯಾಸ್. ದೋಸೆ ಆಯಿತು. ದೋಸೆ ಮಾಡಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಇದು ಮೂವರಿಗೆ ಆಯಿತು ನಮ್ಮದು ದೋಸೆ. ಅದನ್ನು ಆಮೇಲೆ ಈಗ ಚಿಕನಿಗೆ ರೆಡಿ ಮಾಡುವ. ನೋಡಿ, ಇಲ್ಲಿ ಮೆಣಸು ಹಾಕಿದ್ದೀನಿ. ಎಷ್ಟು ಹಾಕಿದ್ದೀನಿ ಅಂದರೆ ಲೆಕ್ಕ ಮಾಡಲಿಲ್ಲ. ಮೆಣಸು ಫ್ರೈ ಮಾಡುವ ಫಸ್ಟು. ಇವಾಗ ಗ್ಯಾಸ್ ಸ್ಲೋ ಇಡುವ. ಎಷ್ಟು ಸ್ಲೋ ಇರ್ತೀವಿ ಅಷ್ಟೇ ನಮ್ಮದು ಮಸಾಲ ಕರ್ಂಚಿ ಹೋಗೋದಿಲ್ಲ. ಸ್ವಲ್ಪ ಎಣ್ಣೆ ಹಾಕ್ತೀನಿ. ತೆಂಗಿನೆಣ್ಣೆ ಇದ್ದಷ್ಟು ಒಳ್ಳೆಯದು, ನಮ್ಮ ಹತ್ರ ಇಲ್ಲ. ಒಂದು 4 ಸ್ಪೂನಷ್ಟು ಕೊತ್ತಂಬರಿ ಬೀಜ, ನಾನು ಈ ಸ್ಪೂನಲ್ಲಿ ಹಾಕಿದ್ದೀನಿ, ಈ ಸ್ಪೂನಲ್ಲಿ. ಮತ್ತು 1 ಸ್ಪೂನಷ್ಟು ಕಾಳು ಮೆಣಸು, ಬ್ಲ್ಯಾಕ್ ಪೆಪ್ಪರ್, ಹಾಗೆ ಅರ್ಧ ಸ್ಪೂನಷ್ಟು ಸಾಸಿವೆ ಮತ್ತು ಇದರಲ್ಲಿ ಲವಂಗ ಮತ್ತು ಚಕ್ಕೆ ಇದೆ, ಸಾಸಿವೆ, ಲವಂಗ, ಚಕ್ಕೆ. ಹಾಗೆ ಕಾಲು ಸ್ಪೂನಷ್ಟು ಮೆಂತೆ, ಹೀಗೆ ಒಟ್ಟಿಗೆ ಕರಿಬೇವು. ಕರಿಬೇವು ಇದ್ರೇ ಚಿಕನ್ ಇದು ಒಂದು ಟೇಸ್ಟೇ ಬೇರೆ ಇರುತ್ತೆ. ಚಕ್ಕೆ ಕೆಲವರು ಹಾಕಲ್ಲ. ನಾನು ಏನು ಚಿಕನ್ ಮಸಾಲ ಏನು ಯೂಸ್ ಮಾಡ್ತಿಲ್ಲ, ಮನೆಯಲ್ಲೇ ರೆಡಿ ಮಾಡೋದಿದು. ಹೊರಗಿನ ಮಸಾಲೆ ಏನು ಯೂಸ್ ಮಾಡ್ತಿಲ್ಲ. ಇಲ್ಲಾಂದರೆ ಬೇಯುವಾಗ ಹೊರಗಿನ ಮಸಾಲೆ ಹಾಕಿ ಬೇಯಿಸ್ತಾರೆ, ನಾನು ಹಾಕಿಲ್ಲ ಇವತ್ತು. ಅದಕ್ಕೆ ಸ್ವಲ್ಪ ಚಕ್ಕೆ ಹಾಕಿದ್ದೇನೆ ಅಷ್ಟೇ, ಮತ್ತು ಯಾವ ಗರಂ ಮಸಾಲೆಯನ್ನು ಯೂಸ್ ಮಾಡಿಲ್ಲ. ನೋಡಿ, ಇದು ರೆಡಿ ಆಯಿತು. ಪಟ್ಟ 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 ಅಂತ ಸೌಂಡ್ ಬರ್ತದೆ. ಇದನ್ನು ಕೂಡ ಅದಕ್ಕೆ ಹಾಕ್ತೀನಿ. ಈ ಹೊತ್ತಲ್ಲಿ ತೆಂಗಿನಕಾಯಿ ತುರಿಯನ್ನು ಕೂಡ ಹಾಕ್ಬೋದು. ಇವಾಗ ನಾನು ತೆಂಗಿನಕಾಯಿಯನ್ನು ಒಲ್ದದಿಲ್ಲ ನನ್ನ ಹತ್ರ, ಈಗ ಬೇಕು, ಅದು ಮಾಡಿದ ಮೇಲೆ ಮಾಡ್ತೀನಿ. ಈ ಟೈಮಲ್ಲಿ ಈಗ ನಾನು ಗ್ಯಾಸ್ ಬಂದಾಯಿತು, ಸ್ಟೋವ್ ಇಡ್ಲಿಕ್ಕೆ ಹೋಗ್ತೀನಿ, ಬಂದಾಗುತ್ತೆ. ಸ್ವಲ್ಪ ಎಣ್ಣೆ ಹಾಕ್ತೀನಿ, ಸ್ವಲ್ಪ ಈರುಳ್ಳಿ ಫ್ರೈ ಮಾಡುವ ಮಸಾಲೆಗೆ. ಸ್ವಲ್ಪ ಕಂದು ಬಣ್ಣ ಬರಬೇಕು. ಸ್ವಲ್ಪ ಎಣ್ಣೆ ಹಾಕಿದರೆ ಒಳ್ಳೆಯದಿತ್ತು, ಹಾಕಿದೆ. ಮಕ್ಕಳು ಎದ್ದೇಳಿಲ್ಲ ಇವತ್ತು, ಲೇಟು. ಕಂದು ಬಣ್ಣ ಬರಬೇಕು. ಸ್ವಲ್ಪ ಕಂದು ಬಣ್ಣ ಬರುವಾಗಲೇ ನಾನು ಸಾಸಿವೆ ಇವಾಗ ಬೇಡ, ಇದು ಜೀರಿಗೆ ಹಾಕಬೇಕು ಇದರೊಟ್ಟಿಗೆ. ಸ್ವಲ್ಪ ಕಂದು ಬಣ್ಣ ಬರಲಿ ಮತ್ತು ಸಾಕು, ಇಷ್ಟಾದರೆ ಸಾಕು. ಇದನ್ನು ಕೂಡ ತೆಗಿತೀನಿ, ಒಂದು ಬೇರೆ ಪಾತ್ರೆಗೆ ಶಿಫ್ಟ್ ಮಾಡ್ತೀನಿ. ಹೆಚ್ಚಾಗಿ ತುಪ್ಪದಲ್ಲಿ ಮಾಡೋದು ನಾನು ಚಿಕನ್, ಯಾಕಂದರೆ ತುಪ್ಪದಲ್ಲಿ ಮಾಡಿದರೆ ಇದು ತೆಂಗಿನೆಣ್ಣೆ ಇದ್ದರೆ ಪರವಾಗಿಲ್ಲ, ಟೇಸ್ಟಿ ಬರುತ್ತೆ. ತುಪ್ಪ ತೆಂಗಿನೆಣ್ಣೆ ಎರಡೂ ಯೂಸ್ ಮಾಡಿದರೆ ತುಂಬ ಟೇಸ್ಟಿಯಾಗಿರುತ್ತೆ. ನಾವು ತೆಂಗಿನ ಎಣ್ಣೆಯಲ್ಲೇ ಮಾಡೋದು ಊರಲ್ಲೆಲ್ಲ. ಇದಕ್ಕೆ ನಾನು ಸ್ವಲ್ಪ ಮೊದಲೇದಾಗಿ ಸ್ವಲ್ಪ ಜೀರಿಗೆ ಹಾಕ್ತೀನಿ ಒಗ್ಗರಣೆಗೆ. ಹಾಗೆ ಕರಿಬೇವು, ಕರಿಬೇವು ನೀರಿನ ಬಟ್ಟೆ ಇದ್ದರೆ ಹಾಗೇನೆ ಈರುಳ್ಳಿ ಹಾಕಿ ಫ್ರೈ ಮಾಡುವ. ಈರುಳ್ಳಿ ಹಾಕಿದ್ದು. ಈಗ ಟೊಮೆಟೊ ಹಾಕ್ತೀನಿ. ಟೊಮೆಟೊ ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ಚಿಕನ್ ಹಾಕ್ತೀನಿ. 1.25 ಕೆಜಿ ಚಿಕನ್ ತಗೊಂಡಿದ್ದೀನಿ ಸುಕ್ಕ ಮಾಡಲಿಕ್ಕೆ. ಇಷ್ಟು ಹುಡಿ ಆಗುವಾಗ ನಾನು ಇದಕ್ಕೆ ಸ್ವಲ್ಪ ನೀರಾಕಿ, ಸ್ವಲ್ಪವೇ ಸ್ವಲ್ಪ, ಒಂದು ಎರಡು ಮೂರು ನಾಲ್ಕು ಸ್ಪೂನಷ್ಟು ನೀರಾಕಿ ಸ್ವಲ್ಪ ಸ್ವಲ್ಪ ಪೇಸ್ಟ್ ಥರ ಮಾಡ್ತೀನಿ. ಮತ್ತು ಅದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಆಮೇಲೆ ಹಾಕಿ ಎರಡು ಸುತ್ತು ತಿರುಗಿಸ್ತೀನಿ ಅಷ್ಟೇ. ಚಿಕನ್ ಬೇಯ್ತಾ ಬಂದಿದೆ ಸ್ವಲ್ಪ. ಇಲ್ಲಿ ಮಸಾಲೆ ನೋಡಿ, ಈ ರೀತಿ ಗ್ರೈಂಡ್ ಮಾಡ್ಕೊಂಡು ಬಂದಿದ್ದೇನೆ. ನೀರು ಸ್ವಲ್ಪ ಹಾಕಿದ್ದೀನಿ. ಇದನ್ನು ಹಾಕ್ತೀನಿ. ಸುಕ್ಕ ಥರನೇ ಮಾಡೋದು, ಬಿಸಿ ಸುಕ್ಕ. ಅಂದರೆ ನೀರು ಥರ. ಇದಕ್ಕೆ ತೆಂಗಿನಕಾಯಿ ಆಮೇಲೆ ಹಾಕ್ತೀನಿ, ಹೆಚ್ಚು ನೀರು ಹಾಕಲಿಕ್ಕಿಲ್ಲ. ಇದನ್ನು ಸ್ವಲ್ಪ ಮುಕ್ಕಾಲಂಶ ಚಿಕನ್ ಬೆಂದಾಗಿದೆ, ಇನ್ನು ಸ್ವಲ್ಪ ಕಾಲಂಶ ಬೇಯಬೇಕು. ಇದರೊಟ್ಟಿಗೆ ಬೇಯಲಿ. ಇದಕ್ಕೆ ಸುಕ್ಕನೇ ಆಗುತ್ತೆ ಇದು ಈ ರೀತಿ ಮಾಡಿದರೆ, ಬಿಸಿ ಸುಕ್ಕ. ಯಾಕಂದರೆ ಎಲ್ಲದಕ್ಕೂ ಆಗುತ್ತೆ, ಊಟಕ್ಕೂ ತಿಂಡಿಗೂ ಎಲ್ಲದಕ್ಕೂ. ಸುಕ್ಕ ಸುಕ್ಕ ಮಾಡಿದರೆ ಅದಕ್ಕೆ ಎಲ್ಲ ಟೊಮೆಟೊ ಸಾರು ಮಾಡಬೇಕು, ಅದೆಲ್ಲ ಮಾಡಬೇಕಲ್ವ? ಅದಕ್ಕೆ ಈ ರೀತಿ ಅಂದರೆ ಮನಸ್ಸು ಬಂತು, ಹಾಗೆ ಈ ರೀತಿ ಮಾಡಿದೆ. ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕಬೇಕು, ಆಮೇಲೆ ಹಾಕ್ತೀನಿ. ಸ್ವಲ್ಪವೇ ಸ್ವಲ್ಪ ನೀರು, ಹೆಚ್ಚು ಬೇಡ ನೀರು, ಸ್ವಲ್ಪ ನೀರು ಅಷ್ಟೇ ಸಾಕು. ನೀರು ಹಾಕಬಾರ್ದು ಜಾಸ್ತಿ. ನೀರು ಬೇಯುವಾಗ ಆಗುತ್ತೆ ಅಲ್ವಾ, ಅದಕ್ಕೆ ಬೇಯಲಿ, ಇದು ಬೇಯಲಿ. ಇದಕ್ಕೆ ಇನ್ನು ನಾನು ತೆಂಗಿನಕಾಯಿ ತುರಿಯನ್ನು ಹುರಿದು ಚೆನ್ನಾಗಿ ಆ ರೀತಿ ಮಾಡಿ ಹಾಕಬೇಕು ಇದಕ್ಕೆ. ಉಪ್ಪು ಕಮ್ಮಿ, ಉಪ್ಪು ಕಮ್ಮಿ.
ಯಾರು ಅನ್ಕೋಬೇಡಿ ಕೈಯಲ್ಲೇ ಹಾಕ್ತಾಳೆ ಉಪ್ಪು ಅಂತ. ಕೈಯಲ್ಲೇ ಹಾಕಿದರೆ ಏನು ಮಾಡೋದು, ನನಗೆ ಕೈಯಲ್ಲೇ ಅಭ್ಯಾಸ ಆಗಿ ಹೋಗಿದೆ, ಏನು ಮಾಡಲಿಕ್ಕಾಗಲ್ಲ, ಸ್ಪೂನಲ್ಲಿ ಆಗೋದಿಲ್ಲ. ಇದು ಇನ್ನು ಮೀಡಿಯಮ್ಮಲ್ಲಿ ಬೇಯ್ತಾ ಇರಲಿ, ಮೀಡಿಯಮ್ ಇರಲಿ. ನೋಡ್ಬೋದು ನನಗೆ ಎಷ್ಟು ಕೆಲಸ ಇದೆ ಅಂತ. ಈಗ ನಾನು ಪಾತ್ರೆ ತೊಳ್ಕೊಂಡು ಬರ್ತೀನಿ ನೋಡಿ. ಇಷ್ಟೆಲ್ಲ ಪಾತ್ರೆ ತೊಳೆದು ಮತ್ತು ತೆಂಗಿನಕಾಯಿ ತುರಿದು ಇದು ಮಾಡಿ ಬರ್ತೀನಿ. ಪಾತ್ರೆ ತೊಳೆಯುವ ಬನ್ನಿ. ಆಲ್ಮೋಸ್ಟ್ ಅಡಿಗೆ ಕೆಲಸ ಮುಗೀತಾ ಬಂತು. ಅಡಿಗೆ ಕೆಲಸ ಗಂಟೆ ಎಷ್ಟಾಯ್ತು ಅಂತ ಗೊತ್ತಿಲ್ಲ, ನೋಡಬೇಕು. ಆದರೆ ಮಕ್ಕಳಿಗೆ ತಿನ್ನಿಸ್ಬೇಕು, ಏಳಿಸ್ಬೇಕು. ಒಬ್ಬ ಎದ್ದಿದ್ದಾನೆ, ಇನ್ನೊಬ್ಬನಿಗೆ ಎಬ್ಬಿಸಿ ಕೊಡಬೇಕು ಈಗ ಊಟಕ್ಕೆ. ಆಲ್ಮೋಸ್ಟ್ ಎಲ್ಲ ಪಾತ್ರೆ ಎಲ್ಲ ತೊಳೆದಾಯಿತು ನೋಡಿ, ಆಲ್ಮೋಸ್ಟ್ ಎಲ್ಲ ಆಯಿತು ನೋಡಿ, ಕ್ಲೀನ್ ಆಯಿತು. ಚಿಕನ್ ಈ ಕಡೆ ಶಿಫ್ಟ್ ಮಾಡಿದ್ದೀನಿ, ಇಲ್ಲಿ ರೈಸಿಗೆ ಸ್ವಲ್ಪ ಬೇಗ ಆಗಲಿ ಅಂತ. ಅದು ಸ್ವಲ್ಪ ಸ್ಲೋ ಉಂಟು, ಅದಕ್ಕೆ. ಪಾತ್ರೆ ಎಲ್ಲ ಎಲ್ಲ ಆಯಿತು ತೊಳೆದು. ಆಲ್ಮೋಸ್ಟ್ ಎಲ್ಲ ಪಾತ್ರೆ ಎಲ್ಲ ಕ್ಲೀನಿಂಗ್, ಅಡಿಗೆ ಮನೆಯದ್ದು ಅಡಿಗೆ, ಮಧ್ಯಾಹ್ನದ್ದು ಅಡಿಗೆ ಎಲ್ಲ ಆಯಿತು. ಸಂಜೆಗೆ ಇನ್ನು ನೋಡುವ ಏನು ಮಾಡುವುದಂತ. ಸಂಜೆ ಚಿಕನ್ ಇರುತ್ತೆ ಅಂತೂ, ರೈಸ್ ಒಂದು ಬಾಕಿ ಇರುತ್ತೆ. ಮಧ್ಯಾಹ್ನಕ್ಕೆ ರೈಸ್ ಕೂಡ ಇವಾಗಲೇ ಮಾಡಿಟ್ಟೆ, ತಿಂಡಿ ಕೂಡ ಆಯಿತು. ಈಗ ತೆಂಗಿನಕಾಯಿ ತುರ್ತ್ಕೊಂಡು ಬಂದೆ. ಇನ್ನು ಇದನ್ನು ಚೆನ್ನಾಗಿ ಫ್ರೈ ಮಾಡಿ ಮತ್ತೆ ಒಂದು ಸುತ್ತು ಗ್ರೈಂಡ್ ಮಾಡಿ ಇದಕ್ಕೆ ಹಾಕ್ತೀನಿ, ಚಿಕನ್ಗೆ ಹಾಕ್ತೀನಿ. ರೈಸ್ ಒಂದಾಗಲಿ ಅಂತ ಇದ್ದೀನಿ. ಎಲ್ಲನೂ ಚೆನ್ನಾಗಿ ಆಯಿತು ಇವತ್ತು, ಬೇಗನೆ ಆಯಿತು, ಬೇಗನೆ ಆಯಿತು. ಎಷ್ಟು ಗಂಟೆ ಆಯಿತು ಅಂತ ನಂಗೆ ಗೊತ್ತಿಲ್ಲ, ನೋಡ್ತೀನಿ. ನಾನು ತೆಗಿತೀನಿ. ರೈಸ್ ಆಯಿತು. ನಾನು ಹೀಗೇನೆ ತೆಗೆಯುವುದು ರೈಸು. ನನಗೆ ಅದು ಬಸಿಲಿಕ್ಕೆ ಅಂದರೆ ಅದರಲ್ಲೇ ಬಸೀತಾರೆ, ಅದು ನನಗೆ ಇಲ್ಲಿ ಆಗೋದಿಲ್ಲ, ತುಂಬ ಕಷ್ಟ ಆಗುತ್ತೆ. ನೋಡಿ ಇಲ್ಲಿ ಇದರಲ್ಲಿ ತೆಗೆದು ಬಸ್ದು ಹಾಕ್ತೀನಿ ನಾನು ರೈಸು. ಚಿಕನ್ ಬೇಯ್ತಾ ಉಂಟು, ಸ್ವಲ್ಪ ಬೇಯಲಿ, ಮತ್ತು ತೆಂಗಿನಕಾಯಿ ತುರಿ ಹಾಕ್ತೀನಿ. ಗ್ಯಾಸ್ ಎರಡು ಇರುವ ಕಾರಣ ತುಂಬ ಕಷ್ಟ ಆಗುತ್ತೆ. ಆ ಕಡೆನಾಗಬೇಕು, ಈ ಕಡೆನಾಗಬೇಕು, ಮಕ್ಕಳಿಗೆ ತಿಂಡಿ ಕೊಡಬೇಕು. ಮಗ ಒಬ್ಬ ಎದ್ದಿದ್ದಾನೆ, ಇನ್ನೊಬ್ಬ ಎದ್ದಿಲ್ಲ, ಇನ್ನು ಎದ್ದೇಳಬೇಕು. ಲೇಟ್ ಎದ್ದೇಳಿ, ಇಲ್ಲಾಂದರೆ ಪಪ್ಪನಿಗೆ ಮಲಗಲಿಕ್ಕೆ ಬಿಡಲ್ಲ. ನೋಡಿ ಹೀಗೆ ಮಾಡಿ ತಗೊಂಡೋಗಿ, ತುಂಬ ಕಷ್ಟ ಆಗುತ್ತೆ. ಒಂದು ಸತಿ ಕಾಲಿಗೆ ಬಿದ್ದಿದೆ, ಬಸ್ಕೊಂಡು ಬರ್ತೀನಿ. ರೈಸ್ ಆಯಿತು. ಈಗ ತೆಂಗಿನಕಾಯಿ ತುರಿಯನ್ನು ಹುರಿಲಿಕ್ಕೆ ನಾನು ಇದನ್ನು ಇಟ್ಟಿದ್ದೀನಿ. ಇಲ್ಲ. ನೋಡಿ, ಇದಕ್ಕೆ ಹಾಕ್ತೀನಿ.
ಸ್ವಲ್ಪ ಉರಿಯುವಾಗ ನಾವು ಏನು ಹಾಕ್ಬೇಕು ಗೊತ್ತಾ? ಯಾವತ್ತೂ ಕೂಡ ಹಲ್ದಿಯನ್ನು ಹಾಕಬೇಕು, ಸ್ವಲ್ಪ ಸಾಕು. ಮಾಡಿದ್ದೀನಿ, ಇದನ್ನು ಗ್ರೈಂಡ್ ಮಾಡೋದು ಬೇಡ ಅಂತ ಅನ್ಕೋತೀನಿ. ಅದೇ ಇದರಲ್ಲಿ ಏನು ಅಷ್ಟು ದೊಡ್ಡದು ಏನಿಲ್ಲ, ಇದನ್ನೇ ಇದಕ್ಕೆ ಹಾಕ್ತೀನಿ, ಗ್ರೈಂಡ್ ಮಾಡೋದು ಬೇಡ. ರೆಡಿ ಆಯಿತು ನೋಡಿ, ರೆಡಿ ಆಯಿತು. ಹಸ್ಬೆಂಡ್ಗೆ ಟಿಫಿನ್ ರೆಡಿ ಮಾಡಬೇಕು, ಹಾಗೆಯೇ ಮಕ್ಕಳಿಗೆ ತಿಂಡಿ ಕೊಡಬೇಕು, ಅದು ಒಂದು ಕೆಲಸ ಇದೆ. ಚಿಕನ್ ಸುಕ್ಕ ರೆಡಿ ಆಯಿತು, ಚೆನ್ನಾಗಿ ಬಂದಿದೆ. ಸುಕ್ಕ ಅಲ್ಲ, ಗಸಿ ಥರ ಮಾಡಿದ್ದೀನಿ. ತುಂಬ ಸುಕ್ಕ ಮಾಡಿದರೆ ಎರಡೆರಡು ಪಲ್ಯ ಮಾಡಬೇಕಂತ, ಇದು ಗಸಿ ಥರ ಮಾಡಿದರೆ ತುಂಬ ಚೆನ್ನಾಗಿ ಟೇಸ್ಟಾಗಿರುತ್ತೆ. ಇವಾಗ ಮಗನಿಗೆ ಹಾಕಿ ಕೊಡ್ತೀನಿ ನೀರು ದೋಸೆ. ನೀರು ದೋಸೆ ಮತ್ತು ಚಿಕನ್ ಸುಕ್ಕ ಗಸಿ ಮಗನಿಗೆ ಹಾಕಿ ಕೊಡ್ತೀನಿ. ಅವನು ತುಂಡು ತಿನ್ನಲ್ಲ, ಇದು ಮಗನಿಗೆ ಕೊಡುವ. ಎದ್ದಿಲ್ಲ, ಚಿಕ್ಕ ಮಗ ಎದ್ದಿಲ್ಲ, ಇನ್ನು ದೊಡ್ಡ ಮಗನಿಗೆ ಕೊಡ್ತೀನಿ, ಅವನು ತಿಂತಾನೆ. ಬಾಡಿ ಬಿಲ್ಡರ್ ಅಂತೆ ನೋಡಿ. ಬಾ ತಿನ್ನೋ. ಒಂದೇ ಇದೆ. ನೋಡಿ, ಅವನಿಗೆ ಕೊಟ್ಟೆ. ಇಷ್ಟೇಯಾ ಇಷ್ಟೇಯಾ, ಇಷ್ಟುಂಟಾ ಇಷ್ಟುಂಟಾ ಅಂತಾನೆ. ಎರಡೇ ನೀರು ದೋಸೆ ಕೊಟ್ಟಿದ್ದು. ನೋಡಿ, ಚಿಕನ್ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ನೋಡಿ, ಎಣ್ಣೆ ಎಲ್ಲ ಬಿಟ್ಕೊಂಡಿದೆ ನೋಡಿ, ಚೆನ್ನಾಗಿ ಆಗಿದೆ ಅಲ್ವಾ? ನಿಮಗೆ ರೆಸಿಪಿ ಬೇಕಾದರೆ ಗೊತ್ತಾಯ್ತಲ್ವಾ? ಇದು ರೆಸಿಪಿಯೇ ತೋರಿಸಿದ್ದೀನಿ ಎಲ್ಲ. ನೀರು ದೋಸೆ ಮತ್ತು ಚಿಕನ್. ಹಾಂ, ಹಂಗೆಲ್ಲ ಮಾತಾಡಬಾರ್ದು. ಹೆಂಗೆ ಆಗಿದೆ ಅಂತ ಹೇಳು. ಕೂತ್ಕೋ ಇಲ್ಲಿ. ಎಂತ ಮಸ್ತಿ ಮಾಡ್ತಿ? ಕೂತ್ಕೋ. ಸೂಪರ್ ಆಗಿದಾ? ಕೂತ್ಕೋ, ಇಲ್ಲಿ ಬಾ. ಅಲೆಕ್ಷಾ ರಿಪೇರಿ ಮಾಡಬೇಕಂತೆ ಅವನಿಗೆ, ಇಬ್ಬರಿಗೆ ಎರಡು ಅಲೆಕ್ಷಾ. ಅದು ಅವರು ಚಾರ್ಜರ್ ಹೋಗಿದೆ ಅಂತ ಗೊತ್ತಿಲ್ಲ. ಏಯ್, ಮಾತಾಡಿ ಇಲ್ಲಿ. ಹಂಗೆ ಹಾಕ್ಲಿಲ್ಲ ನನ್ನ ಮಗ ನೋಡಿ, ನಾಚಿಗೆ ಹಾಕಿ. ಬಾಡಿ ಬಿಲ್ಡರ್ ಅಂತೆ ಅವನು. ಕನ್ನಡ ಮಾತಾಡಲಿಕ್ಕೆ ಬರುತ್ತಾ? ಎಷ್ಟು ಬರುತ್ತೆ?
ನೀವು ಶಾಲೆ ಹೋಗಿಲ್ಲ.
ಅಯ್ಯ, ನೀನು ಶಾಲೆಗೆ ಹೋಗಿಲ್ಲ, ಅವ್ರು ಯಾಕೆ ಶಾಲೆಗೆ ಹೋಗ್ತಾರೆ? ನಿಮಗೆ ಕನ್ನಡ ಬರುತ್ತಾ? ಎಷ್ಟು ಬರುತ್ತೆ ಅಂದರೆ ಎಷ್ಟು ನಿನಗೆ ಕನ್ನಡ ಸರಿಯಾಗಿ ಬರುತ್ತಾ?
ಏ, ಹಾಗಲ್ಲ ಅಂದ, ಹಾಗಲ್ಲ. ಎದ್ಯಾ? ನೋಡಿ, ಇಲ್ಲಿ ಕೆಂಪಾಗಿದೆ ಅಂತ ಗೊತ್ತಾ? ನನ್ನ ಲಿಪ್ಸ್ಟಿಕ್ ಎಲ್ಲ ಹಾಕಿದ್ದೆ ನೀವು. ಇವಾಗ ಎದ್ದ, ಎದ್ದು ಬಂದ, ಮುಖ ತೊಳೆದು ಬಂದ. ನೋಡಿ ನೋಡಿ, ನಾನು ನೋಡಿ, ಸಾಯಿ ಮತ್ತು ಲಿಪ್ಸ್ಟಿಕ್ ಎರಡೇ. ನೋಡಿ ನೋಡಿ, ಹೇ ಮಕ್ಕಳ ತುಂಟಾಟ ಅಂದರೆ ಎದ್ದು ನೋಡಿ ನೋಡಿ ನೋಡಿ, ಅದನ್ನು ತೆಗೆಯುವ ಒಂದು ಕೆಲಸ ಇದೆ ಒಂದು ಮಾರ್ನಿಂಗ್ ಎದ್ದು ಕೂಡಲೇ. ದೋಸೆ ತಿಂತೀಯಾ? ಚಾಯೇ ಜಾಯಿಯೇ ದೋಸೆ. ಇಲ್ಲಿ ದೋಸೆ ಕೊಟ್ಟಿದ್ದೀನಿ ಅವನಿಗೆ, ಮತ್ತು ಸ್ವಲ್ಪ ಹಾಲು ಹಾಕಿ ಕೊಡ್ತೀನಿ. ಇಷ್ಟೇ ಅವನಿಗೆ. ಹಾಯ್ ಬಾಲ್. ತುಂಟಾಟ ನೋಡಿ ನನ್ನ ಮಗ ನನ್ನ ಮುಖಕ್ಕೆ ಏನೆಲ್ಲ. ನನ್ನ ಮಕ್ಕಳ ತುಂಟಾಟ ನೋಡಿ ನನಗೆ. ನನ್ನ ಮಕ್ಕಳು ತಿಂಡಿ ತಿನ್ನಾಗ ತುಂಟಾಟ ಮಾಡೋದು ನೋಡಿ, ಎಷ್ಟು ತುಂಟಾಟ ಮಾಡ್ತಾರೆ ನೋಡಿ ನೋಡಿ. ಇದೆಲ್ಲ ಅಮ್ಮನಿಗೆ ಮಾಡುವ ಕೆಲಸ. ಹಾಗೆಲ್ಲ ಮಾಡಬೇಡಿ. ಅವನು ಏನು ಮಾಡ್ತಾನೆ ನೋಡ್ತೀನಿ ನಾನು. ನೋಡಿ, ಇದೆಲ್ಲ ತುಂಟಾಟ ನೋಡಿ ನೋಡಿ ನೋಡಿ. ಅದರಲ್ಲಿ ಗಲಾಟೆ ದೊಡ್ಡವನಿಗೆ ಚಿಕ್ಕವನಿಗೆ. ಬೊಬ್ಬೆ ಹಾಕಬೇಡ ನೀನು. ನೋಡಿ.
ಅಮ್ಮನ ಮಂಜಿಗೆ ಹೆಂಗ ಬಾಯಿ ನಲ್ಪೆಲ ಅಮ್ಮನ ಚೂರು ದಾಲ್.
ನೋಡಿ, ಬಾಯಲ್ಲಿ ಹಿಡ್ಕೊಂಡು ಕೂತಿರ್ತಾನೆ. ಇದೇ ಒಂದು ತುಂಟಾಟ ನೋಡಿ ನೋಡಿ. ಇಬ್ಬರು ಸೇರಿ ನನಗೆ ಹೀಗೇ ಮಾಡೋದು ನೋಡಿ ನೋಡಿ. ಇದೇ ಮಕ್ಕಳ ತುಂಟಾಟ. ಯಪ್ಪೋ ದೇವಾ, ನೋಡಿ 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 ನೋಡಿ. ತಿನ್ನೋದು ಬಿಟ್ಟು ನೋಡಿ, ಇದು ಈ ಥರ ಮಾಡಿ ಬಿಡ್ತಾರೆ ನನಗೆ ಮಕ್ಕಳು, ನನ್ನ ಮಕ್ಕಳಿಬ್ಬರು.